Hi friends, welcome to the channel Nishkala's parapancha. Friends, ಇವತ್ತಿನ ವಿಡಿಯೋ ಏನಾಗಿರುತ್ತೆ ಗೊತ್ತಾ? ತುಳಸಿ ಹಬ್ಬದ ವಿಡಿಯೋ. ನಮ್ಮನೇಲಿ ಹೇಗೆ ಸಿಂಪಲ್ ಆಗಿ ತುಳಸಿ ಹಬ್ಬನ ಸೆಲೆಬ್ರೇಟ್ ಮಾಡಿದೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾವಾಗ್ಲೂ ತುಳಸಿ ಗಿಡನ ಮುಂದೆ ಇಟ್ಕೊಂಡಿದ್ದೆ, ಅದ್ರಲ್ಲಿ ಬರ್ತಾ ಇರ್ಲಿಲ್ಲ ಮುಂದೆ ಬಾಲ್ಕನಿಲಿ ಇಟ್ಟಿದ್ದಾಗ. ಅದಕ್ಕೆ ಇವಾಗ ಹಿಂದೆ ಬಾಲ್ಕನಿಗೆ ಶಿಫ್ಟ್ ಮಾಡಿದೀನಿ. ಅಲ್ಲೊಂದ್ ಸ್ವಲ್ಪ ಬಿಸಿಲೆಲ್ಲ ಚೆನ್ನಾಗ್ ಬರುತ್ತೆ, ಅಲ್ಲಿ ಚೆನ್ನಾಗೂ ಬರ್ತಾ ಇದೆ. ಅದಕ್ಕೋಸ್ಕರ ಇವಾಗ ಹಬ್ಬ ಇರೋದ್ರಿಂದ ನಾನು ನಮ್ಮ ಮನೆಯವ್ರ ಹತ್ರ ಬೆಳಿಗ್ಗೆನೆ ಅವ್ರ ಡ್ಯೂಟಿ ಹೋಗೋಕ್ಕಿಂತ ಮುಂಚೆ ತುಳಸಿ ಗಿಡನ ಮುಂದೆ ಬಾಲ್ಕನಿಗೆ ಇಟ್ಕೊಡಿ, ಅಲ್ಲೇ ಪೂಜೆ ಮಾಡೋಣ, ಹಿಂದೆ ಕೂತ್ಕೊಳ್ಳೋಕೆಲ್ಲ ಆಗಲ್ಲ ಅಂದ್ಬಿಟ್ಟು ಮುಂದೆ ತರ್ಸ್ಕೊಂಡಿದ್ದೆ. ಅದು ಸ್ವಲ್ಪ ಎಲ್ಲ ಪೇಂಟ್ ಎಲ್ಲ ಹೋಗ್ಬಿಟ್ಟಿತ್ತು ಪಾಟ್. ಹಾಗಾಗಿ ಒಂದ್ ಸ್ವಲ್ಪ ಪೇಂಟ್ ಇದೆ ಮಾಡ್ಕೊಂಡ್ಬಿಡು, ನಾನು ಮಾಡ್ಕೊಡಕ್ ಆಗಲ್ಲ ಅಂತ ನಮ್ಮ ಮನೆಯವ್ರು ಹೇಳಿದ್ರು, ಬ್ಯುಸಿ ಇದೀನಿ ಅಂತ. ಹಾಗಾಗಿ ನಾನೇ ಮಕ್ಳೆಲ್ಲ ಸ್ಕೂಲಿಗೆ ಹೋದ್ಮೇಲೆ ಸ್ವಲ್ಪ ಪೇಂಟ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಪೇಂಟ್ ಮಾಡ್ಕೊಂತಾ ಇದೀನಿ. ಪೇಂಟ್ ಮಾಡಕ್ಕೆಲ್ಲ ನನಗೆ ಇಷ್ಟನೇ, ಆದ್ರೆ ನಮ್ಮ ಮನೆಯವ್ರಿದ್ರೆ ನಾನು ಸ್ವಲ್ಪ ಮಾಡಕ್ಕೆಲ್ಲ ಹೋಗಲ್ಲ, ಅವರೇ ಮಾಡ್ಕೊಂತಾರೆ, ಇದೆಲ್ಲ ಅವ್ರ ಕೆಲ್ಸ ಅಂದ್ಬಿಟ್ಟು. ಗಿಡಗಳೆಲ್ಲ ಅವರೇ ಮೇಂಟೈನ್ ಮಾಡೋದು ಜಾಸ್ತಿ. ಹಂಗಾಗಿ ಈ ಕೆಲ್ಸನೂ ಅವರೇ ಮಾಡ್ಕೊಡ್ತಾರೆ ಅಂತ ಅನ್ಕೊಂಡೆ. ಅವರು ಬ್ಯುಸಿ ಇದ್ದಿದ್ರಿಂದ ಮಾಡ್ಕೊಡಕ್ ಆಗ್ಲಿಲ್ಲ. ನಾನೇ ಒಂದ್ 5 ನಿಮಿಷದಲ್ಲಿ ಆಗೋಯ್ತು. ಪೇಂಟ್ ಸ್ವಲ್ಪ ಕಡಿಮೆನೇ ಇತ್ತು, ನಾವು ಫ್ಲೋರಿಗೆ ಅಂತ ತಗೊಂಬಂದಿದ್ವಿ, ಅದೇ ಪೇಂಟ್ ಇದ್ದಿದ್ರಿಂದ ಅದನ್ನೇ ನಾನು ಅಡ್ಜಸ್ಟ್ ಮಾಡ್ತಾ ಇದೀನಿ. ಫುಲ್ ಅರ್ಧಂಬರ್ಧ ಆಗ್ಬಾರ್ದಲ್ವಾ, ಫುಲ್ಲು ಕಂಪ್ಲೀಟ್ ಆಗ್ಲಿ ಅಂದ್ಬಿಟ್ಟು ನಾನು ಸ್ವಲ್ಪ ಪೇಂಟ್ಸ್ ಎಲ್ಲ ಮಾಡ್ಕೊಂಡೆ. ಕರೆಕ್ಟಾಗಿ ಆಯ್ತು, ಇನ್ನ ಉಳೀತು ಅದ್ರಲ್ಲಿ. ಅದಾದ್ಮೇಲೆ ನಮ್ ಪಾಪು ಇದ್ರೆ ಇದೆಲ್ಲ ಮಾಡಕ್ಕೆ ಬಿಡಲ್ಲ, ಅವ್ನು ನಾನೇ ಮಾಡ್ಬೇಕು ನಾನೇ ಮಾಡ್ಬೇಕು ಅಂತಾನೆ. ಇವಾಗ ನಾನು ವಿಡಿಯೋ ಮಾಡ್ತಿದ್ರು ಅಷ್ಟೇ, ನಾನ್ ಇಟ್ಕೊಂತೀನಿ ಸೆಲ್ಫಿ ಸ್ಟಿಕ್ ಆಗ್ಲಿ ಏನಾದ್ರು ಇಟ್ಕೊಬೇಕಾದ್ರೆ ನಾನ್ ಮಾಡ್ತೀನಮ್ಮ, ನಂಗ್ ಬರುತ್ತೆ ನಂಗ್ ಬರುತ್ತೆ, ನನಗ್ ಕೊಡು ಅಂತ ಕೇಳ್ತಾ ಇರ್ತಾನೆ. ಅದಕ್ಕೆ ಅವರೆಲ್ಲ ಸ್ಕೂಲಿಗೆ ಹೋದ್ಮೇಲೆನೆ ಎಲ್ಲ ಕೆಲ್ಸ ಮಾಡ್ಕೊಬೇಕು. ತುಂಬಾ ಏನೇ ಕೆಲ್ಸ ಇದ್ರು ಅವ್ರು ಸ್ಕೂಲಿಗೆ ಹೋದ್ಮೇಲೆ ಮಾಡ್ಕೊಬೇಕು. ಮತ್ತೆ ಅವ್ರ ಸ್ಕೂಲಿಂದ ಬರೋ ಅಷ್ಟ್ರಲ್ಲಿ ಎಲ್ಲ ಕೆಲ್ಸ ಫಿನಿಶ್ ಮಾಡಿರ್ಬೇಕು. ಮನೆ ಎಷ್ಟ್ ನೀಟಾಗಿ ಕಾಣಿಸ್ತಿರ್ತದೆ ಅವ್ರು ಹೋದಾಗ, ಸ್ಕೂಲಿಗೆ ಕಳ್ಸ್ಬಿಟ್ಟು ನೀಟ್ ಮಾಡಿರ್ತೀವಲ್ಲ ಅವಾಗ, ಮತ್ತೆ ಅವ್ರು ಬಂದ್ 5 ನಿಮಿಷಕ್ಕೆನೆ ಫುಲ್ ಮನೆಯೆಲ್ಲ ಹೆಂಗಾಗಿರುತ್ತೆ ಅಂತ. ಮತ್ತೆ ಇನ್ ನಮ್ಗೆ ಅದೇ ಕೆಲ್ಸ ಆಗುತ್ತೆ. ಅವ್ರು ಬಂದ್ಮೇಲೆ ಸಂಜೆವರೆಗೆ ಓದ್ಸೋದು ಬರ್ಸೋದು ಏನ್ ಕೆಲ್ಸನೂ ಮಾಡ್ಕೊಳಕ್ಕಾಗಲ್ಲ. ಅದಕ್ಕೆ ಅವ್ರು ಸ್ಕೂಲಿಗೆ ಹೋದ್ಮೇಲೆ ನಾನು ಇಂಥ ಕೆಲ್ಸ ಎಲ್ಲ ಸ್ಟಾರ್ಟ್ ಮಾಡಿ ಎಲ್ಲ ಫಿನಿಶ್ ಮಾಡ್ಕೊಂತೀನಿ. ತುಂಬಾ ಚೆನ್ನಾಗ್ ಕಾಣಿಸ್ತಾ ಇತ್ತು ಪೇಂಟ್ ಎಲ್ಲ ಮಾಡಿದ್ಮೇಲೆ. ನನ್ ತುಳಸಿ ಗಿಡ ಅಷ್ಟೊಂದೇನ್ ಚೆನ್ನಾಗಿಲ್ಲ, ಮೀಡಿಯಂ ಆಗಿದೆ, ಸ್ವಲ್ಪ ಹೈಟ್ ಆಗಿ ಬೆಳೆದಿದೆ. ನನ್ ಫ್ರೆಂಡ್ ಮನೆಯೆಲ್ಲ ಎಷ್ಟು ಚೆನ್ನಾಗಿದೆ ಅಂದ್ರೆ ಅದ್ ಕೆಳಗಡೆನೆ ಮರ ತರ ಆಗ್ಬಿಟ್ಟಿದೆ. ಆತರ ನನಗೆ ಕಟ್ ಮಾಡಕ್ಕೆ ಬರಲ್ಲ, ಅದನ್ನ ಕಲ್ತ್ಕೊಬೇಕು. ನಾನ್ ಹೇಳ್ದೆ ಬರುತ್ತಲ್ಲ ಇನ್ನೊಂದ್ ಹಾಕ್ತೀನಲ್ಲ ಅವಾಗ ಹೇಳ್ಕೊಡಿ ಯಾವ ತರ ಅದನ್ನ ಕಟ್ ಮಾಡ್ಬೇಕು ಅಂತ ಹೇಳ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸ್ವಲ್ಪ ನಂದು ಲೆಂತ್ ಬರುತ್ತೆ, ಉದ್ದ ಆದ್ಮೇಲೆ ಅದಾದ್ಮೇಲೆ ಒಂಥರ ಛತ್ರಿ ತರ ಆಗ್ಬಿಡುತ್ತೆ, ಆ ತರ ಆಗಿದೆ. ಅದಕ್ಕೆ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇಲ್ಲ. ಈ ತರ ನಾನು ಎಲ್ಲ ಪೇಂಟ್ಸ್ ಎಲ್ಲ ಮಾಡ್ಕೊಂಡು ಕಂಪ್ಲೀಟ್ ಮಾಡಿ ಇಟ್ಕೊಂಡಿದ್ದೆ. ಸಂಜೆ ಅಷ್ಟೆಲ್ಲ ಅದು ಆರಿತ್ತು. ನನಗೆ ಹಬ್ಬ ಅನ್ನೋದೇ ಮರ್ತ್ಕೊಂಡ್ಬಿಟ್ಟಿದ್ದೆ 2 ಡೇಸ್. ಹಿಂದಿನ ದಿನ ತುಳಸಿ ಹಬ್ಬ ಬರ್ಬೇಕಲ್ವಾ ಇವಾಗ ಅಂತ ಕ್ಯಾಲೆಂಡರ್ ನೋಡ್ತೀನಿ, ಅದ್ರಲ್ಲಿ ನೋಡಿದ್ರೆ ನಾಳೆನೆ ತುಳಸಿ ಹಬ್ಬ ಅಂತ ತೋರಿಸ್ತಾ ಇತ್ತು. 2 ವರ್ಷದಿಂದ ಇಲ್ಲೇ ಸೆಲೆಬ್ರೇಟ್ ಮಾಡ್ತಿದ್ದೀನಲ್ವಾ, ಹಾಗಾಗಿ ಸೆಲೆಬ್ರೇಟ್ ಮಾಡೋಣ ನೋಡೋಣ ಅಂದ್ಬಿಟ್ಟು ಎಲ್ಲ ನಮ್ಮ ಮನೆಯವರೇ ಹೋಗ್ಬಿಟ್ಟು ಬೆಳಿಗ್ಗೆನೆ ಎಲ್ಲ ತಗೊಂಬಂದ್ ಕೊಟ್ಬಿಟ್ಟು ಹೋದ್ರು. ನಾನೇನು ಮಾರ್ಕೆಟಿಗೆ ಹೋಗೋ ಅವಶ್ಯಕತೆ ಇರ್ಲಿಲ್ಲ. ಪಾಪುರು ನಮ್ಮ ಮನೆಯವರು ಹೋಗ್ಬಿಟ್ಟು ಫ್ಲವರ್ಸು ಫ್ರೂಟ್ಸು ಎಲ್ಲ ತಗೊಂಬಂದು ಕೊಟ್ರು. ಇದು ಸಂಜೆ ನಾನು ಒಂದ್ 6 ಗಂಟೆಗೆಲ್ಲ ಪೂಜೆ ಸ್ಟಾರ್ಟ್ ಮಾಡಿದೆ. ರಂಗೋಲಿ ಎಲ್ಲ ಹಾಕಿ ಅದೆಲ್ಲ ನೀಟ್ ಮಾಡಿ ಇಟ್ಕೊಂಡಿದ್ದೆ. ರಂಗೋಲಿ ಸಿಂಪಲ್ ಆಗಿ ಹಾಕಿದ್ದೆ, ತುಂಬಾ ಟೈಮ್ ಇರ್ಲಿಲ್ಲ. ಮಕ್ಳಿಗೆ ಟೆಸ್ಟ್ ಬೇರೆ ನಡೀತಾ ಇದೆ, ಅವ್ರಿಗೆ ಓದಿಸ್ಲೂ ಬೇಕಿತ್ತು. ಪಾಪು ಬೇರೆ ಭಾರಿ ಹಿಂಸೆ ಕೊಡ್ತಾ ಇದ್ದ ಇವತ್ತಂತೂ ಪೂಜೆ ಮಾಡುವಾಗ. ವಾವ್, ನಮ್ಮನೆ ರಂಗೋಲಿ ವಾವ್ ಅಂತ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ನಾನು ಸ್ನಾನ ಎಲ್ಲ ಮಾಡ್ಕೊಂಡ್ ಬಂದು ಈಗ ರೆಡಿ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಎಲ್ಲ ಪಾಪು ಎಲ್ಲ ಕರ್ಕೊಂಬರಕ್ ಮತ್ತೆ ಚಪ್ಪಲಿ ಎಲ್ಲ ಹಾಕೊಂಡ್ ಹೋಗಿರ್ತೀವಲ್ವ, ಅದಕ್ಕೆ ಮತ್ತೆ ನಾನ್ ಸಂಜೆನೂ ಕೂಡ ಫ್ರೆಶ್ ಆಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದನ್ನೆಲ್ಲ ತಗೊಂಬಂದು ಜೋಡಿಸ್ಕೊಂತಾ ಇದ್ದೀನಿ. ಸಿಂಪಲ್ ಆಗಿತ್ತು ಪೂಜೆ, ಅಷ್ಟೊಂದೇನ್ ಗ್ರ್ಯಾಂಡ್ ಆಗೇನು ಮಾಡ್ಲಿಲ್ಲ. ಮತ್ತೆ ಯಾರು ಇನ್ವೈಟ್ ಮಾಡಕ್ ಹೋಗ್ಲಿಲ್ಲ ನಾನು. ಒಂದಿಬ್ರನ್ನ ಕರ್ದೆ, ನಮ್ಮನೆ ಪಾಪ ನಮ್ ಫ್ರೆಂಡಿಗೆ ಹುಷಾರಿರ್ಲಿಲ್ಲ, ಅವ್ರು ಕೂಡ ಬರಕ್ಕಾಗ್ಲಿಲ್ಲ. ಒಬ್ರನ್ ಕರ್ದೆ, ಅವ್ರು ಬಂದ್ಬಿಟ್ಟು ಕುಂಕುಮ ತಗೊಂಡೋದ್ರು. ಒಬ್ರಾಗ್ಲಿ ಇಬ್ರಾಗ್ಲಿ ಯಾರಿಗಾರು ಒಬ್ರು ಕುಂಕುಮ ಕೊಟ್ಟಿದೀನಿ ಅಲ್ವಾ ಅಂದ್ಬಿಟ್ಟು ಸುಮ್ನೆ ಅದೇ. ಪ್ರಸಾದಕ್ಕೆ ಅವಲಕ್ಕಿ ಕೂಡ ಮಾಡ್ಕೊಂಡಿದ್ದೆ. ಅದಾದ್ಮೇಲೆ ನಾನು ಸ್ಯಾರಿ ಹಾಕೊಳ್ಳೋಣ ಪೂಜೆ ಅಲ್ವಾ ಅಂದ್ಬಿಟ್ಟು ಇವಾಗ ಇವಾಗ ಸ್ಯಾರಿ ಹಾಕೊಳಕ್ ತುಂಬಾ ಇಷ್ಟ ಆಗುತ್ತೆ. ಆದ್ರೆ ಸ್ವಲ್ಪ ದಪ್ಪಕ್ಕಾಗ್ಬಿಟ್ಟಿದೀನಿ, ಒಂದ್ ಸ್ವಲ್ಪ ಸಣ್ಣ ಆಗ್ಬೇಕು. ನೋಡೋಣ, ಹೋಗೋಣ ಡಯಟ್ಗೆ ಇದಕ್ಕೆಲ್ಲ ಏರೋಬಿಕ್ಸ್ಗೆಲ್ಲ ಅಂತ ಅನ್ಕೊಂತಾ ಇದೀನಿ. ಟೈಮೇ ಸಾಕಾಗಲ್ಲ, ಯಾವ ಟೈಮಲ್ಲಿ ಹೋಗ್ತೀಯ ನೀನು ಅಂತ ಕೇಳ್ತಾರೆ ನನ್ನ ಫ್ರೆಂಡ್ಸು. ಏನ್ ಮಾಡೋದು, ನಮ್ಮನ್ನ ನಾವೇ ಒಂದ್ ಸ್ವಲ್ಪ ಫಿಟ್ ಆಗಿ ಇಟ್ಕೊಬೇಕಲ್ವಾ. ಏನಕ್ಕೂ ಗೊತ್ತಿಲ್ಲ, ತುಂಬಾ ಬಾಡಿ ಬಂದ್ಬಿಟ್ಟಿದೀನಿ ಇವಾಗಂತೂ. ಏನು ಅಷ್ಟೊಂದೇನು ಊಟನೂ ಮಾಡಲ್ಲ, ಏನು ಅಷ್ಟೊಂದೇನು ಆಯಿಲ್ ಫುಡ್ಡು ತಗೊಳಲ್ಲ, ಹೊರಗಡೆ ಅಷ್ಟೊಂದು ಇದ್ ಮಾಡಲ್ಲ. ಆದ್ರೂನು ಕೂಡ ತುಂಬಾ ದಪ್ಪಕ್ಕಾಗ್ಬಿಟ್ಟಿದ್ದೆ. ಹಂಗಾಗಿ ನೋಡೋಣ, ಡಯಟ್ ಸ್ಟಾರ್ಟ್ ಮಾಡ್ಬೇಕು ನೆಕ್ಸ್ಟ್ ಮಂತ್ ಇಂದ ಆದ್ರೂ ಪಕ್ಕಾ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂತೀನಿ. ಒಂದ್ ಮಂತ್ ಒಂದ್ ಮಂತ್ ಮುಂದೆ ಹೋಗ್ತಾನೆ ಐತೆ ಹಂಗ ಅನ್ಕೊಂಡು. ಇವಾಗ ನಾನು ಎಲ್ಲ ಕುಂಕುಮ ಇಟ್ಕೊಂಡು ಹೂವೆಲ್ಲ ಹಾಕ್ತಾ ಇದ್ದೀನಿ, ಗೆಜ್ಜೆ ವಸ್ತ್ರ ಎಲ್ಲ ಹಾಕ್ದೆ. ಪಾಪು ಅಂತೂ ಇವತ್ತಷ್ಟು ಹಿಂಸೆ ಯಾವತ್ತೂ ಕೊಟ್ಟಿರ್ಲಿಲ್ಲ, ಅಷ್ಟು ಹಿಂಸೆ ಕೊಡ್ತಾ ಇದ್ದ. ಅವನಿಗೆ ಅವನೇ ಮಾಡ್ಬೇಕು. ಮತ್ತೆ ನಾನು ಇದೆಲ್ಲ ಏನ್ ಕ್ಯಾಮ್ರಾ ಎಲ್ಲ ಫಿಕ್ಸ್ ಮಾಡಿ ಇಟ್ಟಿದ್ದೆ ಅಲ್ವಾ, ಆ ಕ್ಯಾಮ್ರಾನ ಅವನೇ ಇಟ್ಕೊಬೇಕು ಅಂತ ಹೋಗ್ತಾನೆ. ಆಗುತ್ತಾ ಅವನಿಗೆ ಇಟ್ಕೊಳಕ್ಕೆ? ನಮ್ಮ ಅಮ್ಮು ಕೂಡ ತುಂಬಾ ಹೆಲ್ಪ್ ಮಾಡ್ತಾ ಇದ್ಲು. ನಾನ್ ಸ್ವಲ್ಪ ಓದ್ಕೊಂಡ್ಬಿಟ್ ಬಂದ್ಲು, ಮತ್ತೆ ಓದ್ಕೊಂತೀನಮ್ಮ ಪರವಾಗಿಲ್ಲ ಕಲ್ತಿದ್ದೀನಿ ಕನ್ನಡ ಅಲ್ವಾ. ಅವಳಿಗೆ ಕನ್ನಡ ಇಷ್ಟ ಆಗುತ್ತೆ. ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದೋರ್ಗೆ ಕನ್ನಡ ಸ್ವಲ್ಪ ಕಷ್ಟ ಆಗುತ್ತೆ ಅಂತಾರೆ ಅಲ್ವಾ. ಆದ್ರೆ ನನ್ ಮಗ್ಳು ಹಂಗಲ್ಲ, ಬೇರೆ ಸಬ್ಜೆಕ್ಟ್ ಅಲ್ಲಿ ಒಂದ್ ಸ್ವಲ್ಪ ವೀಕ್ ಆದ್ರೂನು ಕನ್ನಡ ಪರವಾಗಿಲ್ಲ ಪಟ್ ಅಂತ ಹೇಳೋದು ಬರೆಯೋದೆಲ್ಲ ಮಾಡ್ತಾಳೆ. ಕನ್ನಡ ಒಂದ್ ಸ್ವಲ್ಪ ಈಸಿ ಅನ್ಕೊಂತೀನಿ. ಇವಾಗ ಎಲ್ಲ ಜೋಡ್ಸ್ಕೊಂಡಿದ್ದೆಲ್ಲ ಆಯ್ತು. ಸಿಂಪಲ್ ಆಗಿ ಮಾಡಿದ್ದೆ ಅಷ್ಟೇ, ಏನ್ ಗ್ರ್ಯಾಂಡ್ ಆಗಿ ಏನ್ ಮಾಡಿರ್ಲಿಲ್ಲ ನಾನು. ಸ್ಯಾರಿ ಎಲ್ಲ ಏನ್ ತಗೊಂಡಿರ್ಲಿಲ್ಲ, ಮನೇಲೆ ಬ್ಲೌಸ್ ಪೀಸ್ ಇತ್ತು ಹೊಸದು, ಅದನ್ನೇ ಇಟ್ಬಿಟ್ಟು ಮೊಡ್ಲಕ್ಕಿ ತಟ್ಟೆ ಎಲ್ಲ ಇಟ್ಟಿ ಮೊಡ್ಲಕ್ಕಿ ಎಲ್ಲ ಜೋಡ್ಸ್ಕೊಂಡಿದ್ದೆ, ದೀಪ ಇಟ್ಟಿದ್ದೆ.
ಹೂವು ಮತ್ತೆ ಬಳೆ ಎಲ್ಲ ತಗೊಂಬಂದಿದ್ದೆ. ಅದನ್ನಷ್ಟೇ ಇಟ್ಬಿಟ್ಟು ಸಿಂಪಲ್ ಆಗಿ ನಾನ್ ನಮ್ಮನೆ ತುಳಸಿ ಹಬ್ಬನ ಮಾಡ್ದೆ. ಇದ್ರ ಜೊತೆಗೆ ಮಕ್ಳು ಕೂಡ ನಾವು ಮಾಡ್ಬೇಕು ನಾವು ಮಾಡ್ಬೇಕು ಅಂತ ಇದ್ರು. ನಮ್ಮನೆಯವ್ರು ಇದ್ರೆ ಒಂದ್ ಸ್ವಲ್ಪ ಹೆಲ್ಪ್ ಆಗ್ಬಿಡುತ್ತೆ, ಅವ್ರು ಇರ್ಲಿಲ್ಲ ಅಲ್ವಾ, ಸ್ವಲ್ಪ ಕಷ್ಟ ಆಗತ್ತೆ. ಆದ್ರೆ ಮಾಡ್ಕೊಂಡ್ ಬಂದಿದೀವಲ್ವಾ ಫಸ್ಟ್ ಇಂದ. ಏನೋ ಪೂಜೆ ಎಲ್ಲ ಅಂತ ಅಂದ್ರೆ ಎಲ್ಲಿರುತ್ತೋ ಶಕ್ತಿ ಗೊತ್ತಿಲ್ಲ, ಎಲ್ಲ ಮಾಡ್ಬೇಕು, ಪರ್ಫೆಕ್ಟ್ ಆಗಿರ್ಬೇಕು ಅಂತ ನನಗ್ ಅನ್ಸುತ್ತೆ. ಇವಾಗ ಎಲ್ಲ ಜೋಡ್ಸ್ಕೊಂಡಿದ್ದೆಲ್ಲ ಪೂಜೆ ಎಲ್ಲ ಮಾಡ್ತಾ ಇದೀನಿ. ಇವಾಗ ಗಂಧದ ಕಡ್ಡಿ ಎಲ್ಲ ಹಚ್ಚಿ ನನಗೆ ಹೆಂಗ್ ಬರುತ್ತೆ ಅಷ್ಟು ಮಾಡ್ತೀನಿ. ಇದೇ ತರ ಮಾಡ್ಬೇಕು ಅಂತ ನಾನೇನು ಇದಿಲ್ಲ, ನನಗೆ ಎಷ್ಟು ಗೊತ್ತು ಅಷ್ಟನ್ನ ಇದ್ ಮಾಡ್ಕೊಂಡು ಮಾಡ್ತೀನಿ. ತಪ್ಪಿದ್ರೆ ಎಲ್ಲ ಬೈಕೊಂಬೇಡಿ. ನನ್ಗೆ ಎಷ್ಟು ಬರುತ್ತೋ ಅಷ್ಟು ಪೂಜೆನ ನಾನ್ ನಿಮ್ ಜೊತೆ ಶೇರ್ ಮಾಡಿದೀನಿ, ನಾನ್ ಯಾವ ತರ ನಮ್ಮನೇಲಿ ಮಾಡಿದೀನಿ ಅಂತ. ನಮ್ ಚೋಟಿಯನ್ನ ಅಷ್ಟು ಇಷ್ಟಪಡಲ್ಲ, ಜೊತೆಗೆ ಪೂಜೆ ಎಲ್ಲ ಮಾಡೋದು ಅದು ಇದು ಅಂತ. ಅವಳು ಇನ್ನ ಚಿಕ್ಕವಳಲ್ಲ, ಅವಳಿಗೆ ನಾನ್ ಜಾಸ್ತಿ ಹೇಳಲ್ಲ, ಆದ್ರೆ ಹೆಲ್ಪ್ ಮಾಡ್ಕೊಡ್ತಾಳೆ ಎಲ್ಲ. ಹೆಲ್ಪ್ ಎಲ್ಲ ಮಾಡಮ್ಮ, ಇದನ್ ಮಾಡಮ್ಮ ಅಂತ ಅಂದ್ರೆ ಎಲ್ಲ ಮಾಡ್ಕೊಡ್ತಾಳೆ. ನಮ್ಮ ಅಮ್ಮು ಪರವಾಗಿಲ್ಲ ಇವಾಗ. ಈಗ ನೋಡಿ ಬಬ್ಲು ನಾನ್ ಇಟ್ಕೊಂತೀನಿ ಅಂತ ಹೆಂಗೆಂಗೋ ಇಟ್ಬಿಟ್ಟಿದ್ದಾನೆ ಕ್ಯಾಮ್ರಾ. ವಿಡಿಯೋಸ್ ಎಲ್ಲ. ಏನು ಮಾಡಕ್ಕಾಗಲ್ಲ, ಅವರು ಮಕ್ಳ ಜೊತೆ ಇದೆಲ್ಲ ಮಾಡ್ತೀವಿ ಅಂತ ಅಂದ್ರೆ ಮಾಡ್ಲೇಬೇಕಾಗತ್ತೆ. ಪಾಪು, ಚೋಟು, ಬಬ್ಲು, ಅಮ್ಮು ಎಲ್ರು ಕೂಡ ಸೇರ್ಕೊಂಡು ಪೂಜೆ ಮಾಡಿದ್ವಿ. ನಮ್ಮ ಮನೆಯವ್ರು ಮಿಸ್ಸಿಂಗ್ ಆದ್ರು. ನಮ್ಮ ಅತ್ತೆ ಮಗಳು ಕೂಡ ಇನ್ನೂ ಬಂದಿರ್ಲಿಲ್ಲ ಕಾಲೇಜು, ಸ್ವಲ್ಪ ದೂರ ಇದೆ ಅವಳಿಗೆ, 2 ಬಸ್ ಕ್ಯಾಚ್ ಮಾಡ್ಕೊಂಡು ಹೋಗ್ಬೇಕು. ಹಾಗಾಗಿ ಬೆಳಿಗ್ಗೆ 7:30ಗೆಲ್ಲ ಹೋದ್ರೆ ಅವಳು ನೈಟ್ 7ಗೆ ಬರೋದು, ಅವಳು ಕೂಡ ಇರ್ಲಿಲ್ಲ. ನಾವೇನೆ ಎಷ್ಟಾಗುತ್ತೆ ಅಷ್ಟು ಸಿಂಪಲ್ ಆಗಿ ನಮ್ಮನೆ ತುಳಸಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಿದೀವಿ. ನೋಡಿ ನಮ್ ತುಳಸಿ ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇದೆ. ಏನೋ ಗೊತ್ತಿಲ್ಲ, ರೆಡಿ ಮಾಡಿದ್ಮೇಲೆ ಎಲ್ಲ ಹಾಗೆ ಅನ್ಸುತ್ತೆ. ನಾನು ನಲ್ಲಿಕಾಯ್ದು ಗಿಡ ಇಡ್ಬೇಕು ಅಂತ ಹೇಳ್ತಾರಲ್ವಾ, ಅದನ್ ಕೂಡ ತಗೊಂಬಂದು ಇಟ್ಟಿ ಅದನ್ನೆಲ್ಲ ಕಟ್ಟಿ ಎಲ್ಲ ರೆಡಿ ಮಾಡಿದ್ದೆ. ಪೂಜೆ ಎಲ್ಲ ಆದ್ಮೇಲೆ ನಾನು ಫಸ್ಟೇ ತೆಂಗಿನಕಾಯಿ ಹೊಡಿತಿದ್ದೆ ಯಾವಾಗ್ಲೂ. ನನ್ನ ತಂಗಿ ಹೇಳ್ತಾಳೆ ಫಸ್ಟೇ ಹೊಡಿಬಾರ್ದು, ಅದಾದ್ಮೇಲೆ ಪೂಜೆ ಎಲ್ಲ ಮಾಡಿ ಆದ್ಮೇಲೆ ಹೊಡಿಬೇಕು ಅಂತ. ಹಂಗಾಗಿ ನಾನು ಇವಾಗ ಎಲ್ಲ ಹೊಡ್ದು ಏನೇನ್ ಇಟ್ಟಿದ್ದೆ ಅನ್ನೋದನ್ನ ನಾನು ಒಂದ್ ಸ್ವಲ್ಪ ಕ್ಯಾಪ್ಚರ್ ನಾನ್ ಮಾಡಿರೋದಲ್ಲ ಫ್ರೆಂಡ್ಸ್, ಇದು ನನ್ ಮಗಳು ಮಾಡಿರೋದು. ಅವಳೇ ಎಲ್ಲ ನೋಡಿ ಎಷ್ಟು ನೀಟಾಗಿ ಮಾಡಿದಾಳೆ, ಪರವಾಗಿಲ್ಲ, ಅವಳಿಗೆ ಇಂಟ್ರೆಸ್ಟ್. ಮತ್ತೆ ನಾನು ಫೋನ್ ಎಲ್ಲ ಇಟ್ಟಿರ್ತೀನಲ್ವಾ, ಅವಾಗ ತಗೊಂಡ್ಬಿಟ್ಟು hi welcome back to the channel ಅಂತ ಎಲ್ಲ ಪ್ರಾಕ್ಟೀಸ್ ಮಾಡ್ತಾ ಇರ್ತಾಳೆ. ನೀನ್ ಇವಾಗೆಲ್ಲ ಇದೆಲ್ಲ ಏನ್ ಮಾಡೋದ್ ಬೇಡ, ಓದ್ಕೋ ಅಂತ ಹೇಳ್ತೀನಿ ನಾನು. ಮತ್ತೆ ಪೂಜೆ ಎಲ್ಲ ಮುಗಿದ್ಮೇಲೆ ನಮ್ಮ ಮನೆಯವ್ರು ಬಂದ್ರು. ನಮ್ ಪಾಪು ಒಂದ್ ಸ್ವಲ್ಪ ಯಾಕೋ ರಚ್ಚೆ ಮಾಡ್ತಿದ್ದಾನೆ ಒಂದ್ 2 ಡೇಸ್ ಇಂದ. ಅಳದ್ ಅಳದ್ ಅಳದು ಏನ್ ಕೈಯಲ್ಲಿ ಇಟ್ಕೊಂಡಿರ್ತಾನೆ ಅದನ್ನೆಲ್ಲ ಎಸ್ಬಿಡ್ತಾನೆ. ಹಾಗಾಗಿ ಸ್ವಲ್ಪ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಒಂದು ತಾಯ್ತಿ ಬರುತ್ತಲ್ಲ, ಅದ್ ಕಟ್ಸ್ಕೊಂಡ್ ಬರೋಣ ಅಂತ ಹೊರಟಿದ್ವಿ. ನಾವು ಮೈಸೂರಿಗೆ ಬಂದಾಗಿಂದ ಇಲ್ಲೇ ಕೋಟೆ ಆಂಜನೇಯ ಸ್ವಾಮಿಲೇ ಟೆಂಪಲ್ ಅಲ್ಲೇ ಕಟ್ಸೋದು. ಹಾಗಾಗಿ ಮಕ್ಳಿಗೆ ಅವ್ರಿಬ್ರನ್ನ ಕರ್ಕೊಂಡ್ ಬಂದಿರ್ಲಿಲ್ಲ, ನಾನು ನಮ್ಮ ಮನೆಯವರು ಪಾಪು ಬಂದಿದ್ವಿ. ಇವ್ನಿಗೆ ಕಟ್ಟಿಸ್ಕೊಂಡ್ಬಿಟ್ಟು ಅವ್ರು ಕೂಡ ಇಬ್ರಿಗೂ ತಗೊಂಡ್ ಹೋಗೋಣ ಅಂತ. ಅವಳು ಕೂಡ ಯಾಕೋ ನನ್ ದೊಡ್ಡ ಮಗಳು ಕೂಡ ನಿದ್ದೆಲೆಲ್ಲ ಎದ್ಬಿಟ್ಟು ಅಳ್ತಾ ಇದ್ಲು ಮೊನ್ನೆ, ಭಯ ಆಗ್ತಿದೆ ಅಮ್ಮ ಅಂತ. ಹಂಗಾಗಿ 3 ಜನಕ್ಕೂ ಕಟ್ಸೋಣ ಅಂತ ಬಂದ್ವಿ. ಇಲ್ಲಿ ನೋಡಿದ್ರೆ ನಾವು ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋಣ, ಸ್ವಲ್ಪ ಕಾಲೆಲ್ಲ ವಾಶ್ ಮಾಡ್ಕೊಳ್ಳೋಣ ಅಂತ ಹೋದ್ವಿ. ಅಲ್ಲಿ ನೋಡಿದ್ರೆ ಪಾಪು ಜಾರ್ ಬಿದ್ದೇ ಬಿಟ್ಟ ಪಾಪ. ಬೀಳಕ್ ಬಿಡ್ಲಿಲ್ಲ, ನಾನು ಎತ್ಕೊಂಡೆ, ಆದ್ರೂ ಸ್ವಲ್ಪ ಬಟ್ಟೆ ಪ್ಯಾಂಟ್ ಎಲ್ಲ ಒದ್ದೆ ಆಗ್ಬಿಡ್ತು.
ಇಲ್ಲಂತೂ ಎಷ್ಟ್ ಚೆನ್ನಾಗ್ ಕಾಣಿಸುತ್ತೆ. ಇದು ಅರಮನೆ ಮುಂದೆ ನೋಡಿ ದೇವಸ್ಥಾನ ಎಲ್ಲ ತುಂಬಾ ಚೆನ್ನಾಗಿ ಏನೋ ಒಂಥರ ಖುಷಿ ಆಗುತ್ತೆ ಇಲ್ಲಿ ಬಂದ್ರೆ. ನಾನು ನಮ್ಮ ಮನೆಯವರು ಫಸ್ಟ್ ಅಲ್ಲಿ ಕಾಲೆಲ್ಲ ತೊಳ್ಕೊಂಡ್ಬಿಟ್ಟು ಪಕ್ಕದಲ್ಲಿರೋ ಗಣಪತಿ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲೂ ಕೂಡ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ನಾನ್ ಪರ್ಸಲ್ಲಿ ಕಾಯಿನ್ಸ್ ಹಾಕೊಂಡ್ ಬಂದಿದ್ದೀನಿ, ಇನ್ನೊಂದ್ ಪರ್ಸ್ ಇಟ್ಕೊಂತೀನಿ, ಆ ಪರ್ಸ್ ಇಟ್ಕೊಂಡಿದೀನಿ ಅಂತ ಅನ್ಕೊಂಡ್ ನಾನು ಅಲ್ಲಿ ಪರ್ಸ್ ತೆಗಿತೀನಿ, ಪರ್ಸೇ ಇಟ್ಕೊಂಡಿಲ್ಲ, ಓನ್ಲಿ ಫೋನ್ ಹಾಕೊಂಡ್ ಬಂದ್ಬಿಟ್ಟಿದೀನಿ. ನಮ್ಮ ಮನೆಯವ್ರ ಹತ್ರನೂ ಚೇಂಜ್ ಇರ್ಲಿಲ್ಲ. ನನಗ್ ಮನೇಲೇ ಹೇಳಿದ್ರು ಚೇಂಜ್ ತಗೋ ಚೇಂಜ್ ತಗೋ ಅಂತ. ಹಾ ತಗೊಂಡಿದೀನಿ ಅಂತಾನೆ ಯಾವ ಇದ್ರಲ್ಲಿ ಹೇಳ್ದೆ ಗೊತ್ತಿಲ್ಲ ನಾನು. ಅಲ್ಲಿ ಹೋಗ್ಬಿಟ್ಟು ಆಮೇಲೆ ಬೈಸ್ಕೊಳಂಗಾಯ್ತು. ಅದಾದ್ಮೇಲೆ ದರ್ಶನ ಎಲ್ಲ ಚೆನ್ನಾಗಾಯ್ತು. ಚೆನ್ನಾಗೆಲ್ಲ ದರ್ಶನ ಮಾಡ್ಕೊಂಡು ತಾಯ್ತಿ ಎಲ್ಲ ಕಟ್ಸ್ಕೊಂಡು ಅಲ್ಲಿ ಮುಂದೆ ವಿಭೂತಿ ಇದೆ, ಅದ್ ತಗೊಂಡೋಗಿ ಹಚ್ಬಿಟ್ಟು ಮಕ್ಳು ಮನೇಲಿ ಇದಾರಲ್ಲ ಅವರಿಗೂ ಕೂಡ ಕಟ್ಟಿ ಅಂತ ಹೇಳಿದ್ರು. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Nishkala's parapancha YouTube ಚಾನಲ್ಗೆ ಸಪೋರ್ಟ್ ಮಾಡಿ. Thank you so much. Bye bye.